Hi hello friends, welcome back to Tasty Kitchen with ಅತ್ತಿಗೆ ನಾದಿನಿ YouTube channel. ಏನು ಸ್ಪೆಷಲ್ ಅದಕ್ಕೆ ಇವತ್ತು?
ನಾನಿವತ್ತು ಪೂರಿ ಮಾಡ್ತಿದ್ದೀನಿ. ಆದರೆ ಏನು ಗೊತ್ತಾ, ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ನಾನು ಹೇಗೆ ಮಾಡಿದ್ರು ಪೂರಿ ಉಬ್ಬೋದೇ ಇಲ್ಲ ಕಣೆ ಅಂತ. ಆದರೆ ನಾನಿವತ್ತು ಉಬ್ಬೋ ಥರ ಪೂರಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ.
ಏನು ಪೂರಿ ಮಾಡ್ತಿದ್ದೀರಾ? ನನ್ನ ಫೇವ್ರೆಟ್ ಪೂರಿ ಅದಕ್ಕೆ. ಓಕೆ, ಬೇಗ ಸ್ಟಾರ್ಟ್ ಮಾಡಿ.
ಓಕೆ ಬಾ, ಏನೇನು ಬೇಕು ಹೇಗೆ ಮಾಡೋದು ಅಂತ ನೋಡೋಣ. ಮೈದಾ ಹಿಟ್ಟು, ಚಿರೋಟಿ ರವೆ, ಉಪ್ಪು ಮತ್ತು ಎಣ್ಣೆ. ನಾನು ಕಲಸ್ಲಿಕ್ಕೆ ಸ್ವಲ್ಪ ದೊಡ್ಡ ಗಾತ್ರದ ಬೇಸನ್ ತೊಗೊಂಡಿದ್ದೀನಿ, ಇಲ್ಲ ನಾವು ಪಾತ್ರೆಯಲ್ಲಿ ಕೂಡ ಕಲಿಸ್ಕೋಬೋದು. ಒಂದೆರಡು ಬೌಲ್ ಆಗುವಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಒಂದು ಬೌಲ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿತ್ಕೊತೀನಿ ಚೆನ್ನಾಗಿ. ಹೇಗೆ ಮಿತ್ಕೋಬೇಕು ಅಂದರೆ ನಾವು ಈ ಚಪಾತಿ ಹಿಟ್ಟನ್ನೆಲ್ಲ ಮಿತ್ಕೊತೀವಲ್ಲ, ಆ ಥರ ಮಿತ್ಕೊಂಡ್ರೆ ಸಾಕು. ತುಂಬ ಜನ ಹೇಳ್ತಾರೆ ನಾನು ತುಂಬ ಥರ ಪೂರಿ ಟ್ರೈ ಮಾಡಿದ್ದೀನಿ, ಆದರೆ ಯಾವ ಥರ ಮಾಡಿದ್ರೂ ಉಬ್ತಿಲ್ಲ ಅಂತ. ಈ ಥರ ಮಾಡಿದ್ರೆ ಖಂಡಿತ ಉಬ್ಬತ್ತೆ. ಹೇಗೆ ಅಂದರೆ, ನಾನು ಅರ್ಧ kg ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡೆ ಅಂದರೆ 1/4 kg ಆಗೋಷ್ಟು ಚಿರೋಟಿ ರವೆ ಹಾಕ್ಕೊತೀನಿ. ಆಗ ಖಂಡಿತ ಪೂರಿ ಉಬ್ಬತ್ತೆ. ಈಗ ನಾನು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊತೀನಿ. ಚೆನ್ನಾಗಿ ಮಿದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಲಿಕ್ಕೆ ಬಿಡೋಣ. ಒಂದು 15 ಮಿನಿಟ್ಸ್ ಬಿಟ್ಟರೆ ಸಾಕು. ಈಗ 15 ಮಿನಿಟ್ಸ್ ಆಗಿದೆ. ನಾನೀಗ ಉಂಡೆಗಳನ್ನ ಮಾಡ್ಕೊತೀನಿ. ಉಂಡೆಗಳು ಮಾಡೋ ಅಷ್ಟರಲ್ಲಿ ಸೈಡಿಗೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಬಿಡೋಣ. ಎಣ್ಣೆ ಕಾಯಲಿ, ಅಷ್ಟರಲ್ಲಿ ನಾವು ಉಂಡೆಗಳನ್ನ ಮಾಡ್ಕೋಬೋದು. ಉಂಡೆಗಳನ್ನ ನಾವು ಯಾವ ಗಾತ್ರದಲ್ಲಿ ಮಾಡ್ಕೋಬೇಕಂದ್ರೆ ಲಿಂಬೆಹಣ್ಣಿಗಿಂತ ಸ್ವಲ್ಪ ದಪ್ಪಕ್ಕೆ ಆ ಗಾತ್ರದಲ್ಲಿ ನಾನು ಉಂಡೆಗಳನ್ನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಆಗ ನನಗೆ ಒತ್ಬಿಟ್ಟು ಹಾಕಲಿಕ್ಕೆ ಈಸಿ ಆಗುತ್ತೆ. ನಾನು ಇಷ್ಟು ದಪ್ಪ ಗಾತ್ರದಲ್ಲಿ ಉಂಡೆಗಳನ್ನ ಮಾಡ್ಕೊತೀನಿ. ಈಗ ನಾನು ಎಲ್ಲ ಉಂಡೆಗಳನ್ನ ಮಾಡಿಕೊಂಡು ಸಪ್ರೇಟಾಗಿ ಸೈಡಿಗೆ ಎತ್ತಿಟ್ಕೊತೀನಿ. ನಾನು ಪ್ರೆಸ್ ಮಾಡೋದ್ರಲ್ಲೇ ಒತ್ಕೊತೀನಿ. ಇಲ್ಲ ನಮ್ಮ ಮನೇಲಿ ಪ್ರೆಸ್ಸಿಂಗ್ ಮಿಷಿನ್ ಇಲ್ಲ ಅನ್ನೋದಾದರೆ ನಾವು ಚಪಾತಿ ಮಣೇಲಿ ಕೂಡ ಒತ್ಕೋಬೋದು. ನಾನಿಲ್ಲಿ ಬಂದ್ಬಿಟ್ಟು ನಾನು ಎಣ್ಣೆ ಕವರ್ನ ಯೂಸ್ ಮಾಡ್ತಿದ್ದೀನಿ. ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದರಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲ ನಮ್ಮ ಹತ್ರ ಅನ್ನೋದಾದರೆ ಕಟ್ ಮಾಡಿ ಮಾಡ್ಕೋಬೋದು. ಇಲ್ಲ ನಮ್ಮ ಮನೆಗಳಲ್ಲಿ ಹೊಸ ಬಟ್ಟೆ ತಂದಾಗ ಕವರ್ ಬಂದಿರತ್ತೆ ನೋಡಿ, ಆ ಥರ ಕವರ್ಗಳು ಬೇಕಾದರೂ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ಬೇಕಿಂಗ್ ಪೇಪರ್ಗಳು, ಅಂದರೆ ಬೇಕಿಂಗ್ ಶೀಟು, ಇಲ್ಲ ಹೋಳಿಗೆ ಶೀಟ್ ಅಂತ ಕೇಳಿದ್ರು ಕೊಡ್ತಾರೆ. ಆ ಥರದ್ದನ್ನು ಬೇಕಾದರೆ ತೊಗೊಂಡು ಉಪಯೋಗಿಸ್ಕೋಬೋದು. ನಾನೀಗ ಉಂಡೆ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಈಗ ಎಣ್ಣೆಗೆ ಹಾಕ್ಕೊತೀನಿ. ಎಣ್ಣೆ ಕಾದಿದೆ. ಪೂರಿ ಉಬ್ಬೋದೇ ಇಲ್ಲ ಅಂತಾರಲ್ಲ, ಈಗ ನೋಡು ನಾನು ಹಾಕ್ತೀನಿ ಹೇಗೆ ಉಬ್ಕೊಳ್ಳುತ್ತೆ ಪೂರಿ ಅಂತ. ಮತ್ತು ನಾವು ಗ್ಯಾಸ್ನ ಯಾವುದೇ ಕಾರಣಕ್ಕೂ ಸಣ್ಣ ಉರಿ ಮಾಡಬಾರ್ದು, ಜೋರು ಉರಿಲೇ ಇರಬೇಕು. ಎಂಡಾಗೋ ತನಕ, ನಾವು ಲಾಸ್ಟ್ ಪೂರಿನ ಬೇಯಿಸೋ ತನಕನೂ ಜೋರು ಉರಿಲೇ ಇರಬೇಕು. ನೋಡು ಪೂರಿ ಹೇಗೆ ಉಬ್ಬಿದೆ ಅಂತ. ಸಣ್ಣ ಉರಿ ಮಾಡಿದ್ರೆ ಏನಾಗತ್ತೆ, ಪೂರಿ ಉಬ್ಬಲ್ಲ. ಹಾಗಾಗಿ ನಾವು ಜೋರು ಉರಿಲೇ ಬೇಯಿಸ್ಕೋಬೇಕು. ಪೂರಿ ಅಂತೂ ರೆಡಿ ಆಗ್ತಿದೆ. ಈಗ ನಾವು ಇದ್ರ ಜೊತೆ ಸಾಗು ಅಥವಾ ಚಟ್ನಿ ಇಲ್ಲ ನಾನ್ ವೆಜ್ ಆ ಥರ ಯಾವುದೇ ಇದ್ದರೂ ಚೆನ್ನಾಗಿರತ್ತೆ ಪೂರಿ ಜೊತೆ. ನೋಡು, ನಾನು ಇನ್ನೊಂದು ಒತ್ತಿ ತೋರಿಸ್ತೀನಿ ನಿನಗೆ, ಒತ್ತಿ ಬೇಯಿಸಿ ಹೇಗೆ ಉಬ್ಕೊಳ್ಳುತ್ತೆ ಅಂತ ಪೂರಿ. ಈ ಥರ ಪ್ರೆಸ್ ಮಾಡೋ ಮಿಷಿನ್ಗಳು ಎಲ್ರ ಮನೆಯಲ್ಲೂ ಇದ್ದೇ ಇರತ್ತೆ. ಈ ಥರ ಪ್ರೆಸ್ ಮಾಡ್ಕೊಂಡ್ರೆ ಈಸಿ ಕೂಡ ಆಗತ್ತೆ. ಹೇಗೆ ಉಬ್ತಿದೆ ನೋಡು ಪೂರಿ. ಫೈನಲಿ ಪೂರಿ ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡಿ ಹೇಳು ಹೇಗಿದೆ ಪೂರಿ ಅಂತ.
ಅದಕ್ಕೆ ಪೂರಿ ತುಂಬ ಚೆನ್ನಾಗಿದೆ. ಇದಕ್ಕೆ ನನಗಂತೂ ತುಂಬ ಇಷ್ಟ ಆಯಿತು. ನಿಮಗೂ ಪೂರಿ ಉಬ್ಬರ್ತಿಲ್ಲ ಅನ್ನೋ ಪ್ರಾಬ್ಲಮ್ ಇದ್ದರೆ ಈ ಥರ ಒಂದ್ಸಲ ಟ್ರೈ ಮಾಡಿ, ಖಂಡಿತ ನಿಮ್ಮ ಮನೇಲೂ ಚೆನ್ನಾಗಿ ಬರುತ್ತೆ. ಇದೇ ಥರ ಮೋರ್ ವೀಡಿಯೋಸ್ಗಾಗಿ ನೋಡಿ Tasty kitchen with ಅತ್ತಿಗೆ ನಾದಿನಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you.